ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಿವಮಣಿ. ಇವತ್ತು ಭೀಮಾ ಸಿನಿಮಾ ತೆರೆ ಮೇಲೆ ಬಂದಿದೆ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಈ ಭೀಮಾ ಸಿನಿಮಾ ಟ್ರೈಲರೇ ಚೆನ್ನಾಗಿತ್ತು ಅಂತ ಒಂದು ಟಾಕ್ ಬಂತು. ಹಾಗೆ ನಮ್ಮ ದುನಿಯಾ ವಿಜಯ್ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿರೋವಂಥ ಸಿನಿಮಾ. ಅವ್ರ ಆ್ಯಕ್ಟಿಂಗ್, ಅವ್ರ ಆ್ಯಟಿಟ್ಯೂಡು ಸೂಪರ್ ಅಂತ ಹೇಳ್ಬೋದು. ಸಲಗ ನಂತರ ಸಲಗ ಅವರೇ ನಿರ್ದೇಶನ ಮಾಡಿ ಒಳ್ಳೆ ಮಾಸ್ ಸಿನಿಮಾ ಥರ ಗೆದ್ದರು. ಇದು ಅದೇ ರೀತಿ ಇನ್ನೊಂದು ಮಾಸು. ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಈ ವರ್ಷ ಕಾಟೇರ ಒಂದು ಬಂತು. ಅದಾದಮೇಲೆ ಭೀಮಾನೇ ಅಂತ ಹೇಳ್ಬೋದು. ನೆಕ್ಸ್ಟ್ ಗಣೇಶ್ದು ಒಂದು ಸಿನಿಮಾ ಬರ್ತೈತೆ. ಈಗ ಸದ್ಯಕ್ಕೆ ಭೀಮಾ ಬಗ್ಗೆ ಮಾತಾಡೋಣ. ಒಂದು ಒಳ್ಳೆ ಆ್ಯಕ್ಷನ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಡ್ರಗ್ಸ್ ಮಾಫಿಯಾ, ಈ ಡ್ರಗ್ಸಿಂದ ಹುಡುಗರು ಹೇಗೆ ಕೆಟ್ಟೋಗ್ತಾ ಇದ್ದಾರೆ, ಇದರಿಂದ ಸಮಾಜಕ್ಕೆ ಏನೇನು ಕಷ್ಟ ಇದೆ ಅನ್ನೋದನ್ನು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾ ಅಂದರೆ ಮೈನಸ್ಗಳ ಬಗ್ಗೆ ಹೇಳೋ ಅವಶ್ಯಕತೆ ನಮಗಿಲ್ಲ, ಯಾಕಂದರೆ ಎಲ್ಲ ಸಿನಿಮಾಗಳಲ್ಲೂ ಏನೋ ಒಂದು ಇದ್ದೇ ಇರುತ್ತೆ. ಹೀಗಿರೋ ನಮ್ಮ ಯೂಟ್ಯೂಬರ್ಸ್ ಅವರು ಇವರು ದೊಡ್ಡ ದೊಡ್ಡ ಬಾಹುಬಲಿ ಸಲಾರಂಥ ಸಿನಿಮಾಗಳನ್ನೇ ಮಿಸ್ಟೇಕ್ಸು ಕಂಡಿಡಿದು ತೋರಿಸ್ತಾ ತೋರಿಸಿದ್ದಾರೆ, ನಿಮಗೆಲ್ರಿಗೂ ಗೊತ್ತು. ಹಾಗಿರುವಾಗ ಅವೆಲ್ಲ ಸೆಕೆಂಡ್. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೂ ಒಂದು ಒಳ್ಳೆ ಹಿಟ್ ಸಿನಿಮಾ ಬಂದಿದೆಯಾ, ಬರ್ತಿದೆಯಾ, ಅದೇ ನಮಗೆ ಬೇಕು. ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಹೊಸ ಸಿನಿಮಾಗಳಿಗೆ ಹೇಗೂ ಬರ್ತಿಲ್ಲ, ನೋಡ್ತಿಲ್ಲ. ಕನೀಸ ಸೀನಿಯರ್ ಹೀರೋ ಸಿನಿಮಾಗಳಿಗಾದರೂ ಬಂದು ನೋಡ್ತಾರಾ ಅನ್ನೋದೇ ಕಾದಿದೆ. ಆದರೆ ನಿನ್ನೆ ಎಷ್ಟೋ ಜನಕ್ಕೆ ಆನ್ಲೈನ್ ಬುಕ್ ಮಾಡ್ಕೊಂಡಿರೋರ್ಗೆ ಬಿಟ್ಟರೆ ಡೈರೆಕ್ಟ್ ಥಿಯೇಟ್ರಿಗೆ ಹೋದರೆ ಟಿಕೆಟ್ ಸಿಗುತ್ತೆ ಅನ್ನೋರಿಗೆ ತುಂಬ ಜನಕ್ಕೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದು ನಾವು ನೋಡಿದ್ವಿ. ಅದೇ ರೀತಿ ಸಿನಿಮಾ ಒಂದು ಒಳ್ಳೆ ಸೂಪರ್ ಹಿಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಿನಿಮಾ ನೋಡಿದವ್ರಿಗೆ ಗೊತ್ತಾಗ್ತೈತೆ. ಡೈಲಾಗ್ಸ್, ಮಾಸ್ತಿಯವರು ಡೈಲಾಗ್ಸ್ ಎಕ್ಸಲೆಂಟ್. ನಮ್ಮ ಮಾಸ್ ಡೈಲಾಗ್ಗಳಿಗಂತೂ ಇನ್ನು ಹೇಳೋದೇ ಅವಶ್ಯಕತೆ ಇಲ್ಲ. ಇನ್ನೊಂದು ದುನಿಯಾ ವಿಜಯ್ ಅಂದಿದ ತಕ್ಷಣ ನಮಗೆಲ್ರಿಗೂ ಗೊತ್ತೇ ಇರುತ್ತೆ ಅವರ ಆ್ಯಕ್ಷನ್, ಅವರ ಆ್ಯಟಿಟ್ಯೂಡ್, ಅವ್ರ ಲ್ಯಾಂಗ್ವೇಜ್ ಒಂಥರ ಮಾಸ್ ಅಂದರೆ ಮಾಸ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ ರೇಂಜಲ್ಲಿ ಆ ಮಾಸ್, ಆ ರೇಂಜಲ್ಲಿ ಬಂದಂಥ ಮಾಸ್ ಸಿನಿಮಾ ಇದು. ಖಂಡಿತ ಒಂದು ಈ ವರ್ಷದಲ್ಲಿ ಇನ್ನೊಂದು ಕನ್ನಡ ಇಂಡಸ್ಟ್ರೀಲಿ ಇನ್ನೊಂದು ಬಿಗ್ ಹಿಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆನೇ ಗೊತ್ತಾಗೋಯ್ತು.
ಖಂಡಿತ ಒಂದು ಒಳ್ಳೆ ಹಿಟ್ ಸಿನಿಮಾ ಇದು. ನೋಡಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕು, ಹೊಸಬರ ಸಿನಿಮಾನೂ ಇದೇ ಥರ ಪ್ರೋತ್ಸಾಹ ಕೊಡಬೇಕು, ಕೊಡ್ತೀರಾ? ಯಾಕಂದರೆ ಒಂದು ವರ್ಷ ಫುಲ್ಲು ಯಾವುದೇ ಸಿನಿಮಾ ಇಲ್ಲ ಅಂದರೆ ಥಿಯೇಟ್ರ್ವರೆಗೂ ಹೋಗೋದು ಪ್ರತಿಯೊಬ್ಬರಿಗೂ ಕಷ್ಟನೇ. ಬಟ್ ಈ ವರ್ಷ ಆದರೂ ಇನ್ನೂ ಒಂದು ನೂರಾರು ಸಿನಿಮಾ ಬರಲಿ, ಅಟ್ಲೀಸ್ಟ್ ನೂರಾರು ಸಿನಿಮಾ ಹೇಗೂ ಬರ್ತೈತೆ, ಅದರಲ್ಲಿ ಕಮ್ಮಿ ಅಂದರೆ ಒಂದು ಹತ್ತು ಸಿನಿಮಾ ಆದರೂ ಹಿಟ್ ಆಗಲಿ ಅಂತ ಕೇಳ್ಕೊಳ್ಳೋಣ. ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so much.